ಮಂಡ್ಯದ ಕೆರಗೋಡು ಹನುಮಧ್ವಜ ವಿಚಾರವಾಗಿ ಹೋರಾಟದಲ್ಲಿ ಭಾಗಿಯಾಗಿದ್ದವರಿಗೆ ಪೊಲೀಸರು ನೋಟಿಸ್ ನೀಡಿ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಹನುಮಧ್ವಜ ಹೋರಾಟ ಸಮಿತಿ, ಹಿಂದೂಪರ ಸಂಘಟನೆ ಹಾಗೂ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರು ಕೆರಗೋಡು ಪೊಲೀಸರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಧ್ವಜಸ್ತಂಭಕ್ಕೆ ಪೂಜೆ ಸಲ್ಲಿಸಿದ ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಸೇರಿ ಕಾಂಗ್ರೆಸ್ ಸರ್ಕಾರ ಹಾಗೂ ಶಾಸಕ ರವಿಕುಮಾರ್ ಗೌಡ ಗಣಿಗ ವಿರುದ್ಧ ಘೋಷಣೆ ಕೂಗಿ ಪೊಲೀಸ್ ಠಾಣೆವರೆಗೆ ಮೆರವಣಿಗೆ ಮೂಲಕ ತೆರಳಿ ಆಕ್ರೋಶ ವ್ಯಕ್ತಪಡಿಸಿದರು.
ರಕ್ತದ ಕಣ ಕಣ ಕುದಿಯುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ರಕ್ತದ ಕಣ ಕಣ ಕುದಿಯುತ್ತಿದೆ, ಹಿಂದೂ ಹಿಂದೂ ಎನ್ನುತ್ತಿದೆ. ಕುದಿಯದ ರಕ್ತ ಧರ್ಮಕ್ಕಾಗಿ ಬಾಳದ ಬದುಕು. ಹಿಂದೆ ಬಾ, ಇಲ್ಲಿ ಹೆಂಗ್ ನಿಂತ್ಕೋಬೋದು? ಭಾರತ್ ಮಾತಾ ಕಿ, ವಂದೇ ವಂದೇ ಮಾತರಂ, ಮಾತರಂ, ವಂದೇ ಮಾತರಂ, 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 ವಂದೇ ಮಾತರಂ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो भारत माता की, बोलो भारत माता की ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲಿಯವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಎಲ್ಲಿಯವರೆಗೂ ಹೋರಾಟ? ಗೆಲ್ಲುವವರೆಗೂ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಜೈ ಜೈ ಭಾರತ ಮಾತಾ, ಜೈ ಜೈ ಭಾರತ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ ಮಾತಾ.
ಆಯ್ತು ಆಯ್ತು ಆಯ್ತು. ಹೌದು ಮುದ್ದೆ.
ಪ್ರತಿಭಟನೆ ಮಾಡ್ತಾ ಇದ್ರಿ.
ಒಂಚೂರು ಹಿಂದಕ್ಕೆ.
ಸರ್, ತಮ್ಗೆಲ್ಲ ಏನು ಜನವರಿ ತಿಂಗಳಲ್ಲಿ ಪ್ರತಿಭಟನೆ ಸ್ಟಾರ್ಟ್ ಆಗಿತ್ತು. ಆ ಪ್ರತಿಭಟನೆಯಲ್ಲಿ ಒಂದು ಶಾಂತಿಯುತವಾಗಿ ಇತ್ತು. ನಾವು ಕಾನೂನು ಮುಖಾಂತರ ಹೋರಾಟ ಮಾಡಿ ನಾವೇನು ಧ್ವಜನ ಆರಿಸಿದ್ವಿ, ಆ ಅರ್ಜುನ ಧ್ವಜನ ಆರಿಸೋಣ ಅಂತೇಳಿ ನಾವು ಕಾನೂನ ಹೋರಾಟ ಮುಖಾಂತರನೇ ಮಾಡೋಣ, ಯಾಕೆಂದ್ರೆ ಜಿಲ್ಲಾಡಳಿತ ಇದು ವಿರುದ್ಧವಾಗಿದೆ ಅಂತೇಳಿ ನಾವು ಎಲ್ಲೂ ಕೈ ಎತ್ ಕಾನೂನ ಕೈಗೆತ್ಕೊಳ್ಬಾರ್ದು ಅಂತೇಳಿ ನಮ್ಮ ಹನುಮಧ್ವಜ ಸಮಿತಿಯವರು ಇರ್ಬೋದು, ಇತರ ಎಲ್ಲ ಹಿಂದೂಪರ ಸಂಘಟನೆಗಳು ಅದೇ ತರ ಚರ್ಚೆ ಮಾಡಿ ಯಾವುದೇ ತರದ ಶಾಂತಿಗೆ ಭಂಗವಾಗದಾಗೆ ನಡ್ಕೊಂಡು ಹೋಗೋಣ ಅಂತ ತೀರ್ಮಾನ ಮಾಡಿದ್ವಿ. ಇತ್ತೀಚೆಗೆ ಈಗ ನ- ಮೊನ್ನೆ ನಾಲ್ಕನೇ ತಾರೀಕು ಯಾಕೋ ಕಡೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಈ ಕೆರಗೋಡು ಶಾಂತಿಯುತ ಇರಬೇಕಾದ್ರೆ ಇಷ್ಟ ಇಲ್ಲ ಅನ್ಸ್- ಅನಿಸ್ತಾ ಇದೆ ನನಗೆ. ಏಕಾಏಕಿ ಇವತ್ತು ನಾಲ್ಕು ಜನ ಆ, ನಮ್ಮ ಬಾಲಕೃಷ್ಣ ಅವ್ರಿಗೆ, ಶಿವು ಅವ್ರಿಗೆ, ಕಾರ್ತಿಕ್ ಅವ್ರಿಗೆ, ಹರೀಶ್ ಅವ್ರಿಗೆ ರೌಡ್ರು ರೌಡಿ ಶೀಟರ್ ಕೊಡಿ. ಇದು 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 ಯೋಗೇಶ್ ಅಣ್ಣ ಕೊಡಿ. ರೌಡಿ ಶೀಟರ್ನ ನಿಮ್ ಯಾಕೆ ಯಾಕೆ ನಿಮ್ಮ ಮೇಲೆ ಏಕೆ ತೆರಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಇದೊಂಥರ ಹಾಸ್ಯಾಸ್ಪದ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ರೌಡಿ ಶೀಟರ್ ತೆಗಿಬೇಕು ಅಂತಂದ್ರೆ ಕಾನೂನು ಅದರದೇ ಆದ ಗೈಡ್ಲೈನ್ ಇದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಮ್ಮ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು ಒಂದು ಗೈಡ್ಲೈನ್ ಕೊಟ್ಟಿದ್ದಾರೆ. ಒಬ್ಬ ರೌಡಿ ಶೀಟರ್ ಹಾಕ್ಬೇಕು ಅಂದ್ರೆ ನಿರಂತರವಾಗಿ ಅವನು ಕ್ರಿಮಿನಲ್ ಅಪರಾಧದಲ್ಲಿ ತೊಡಗಿರ್ಬೇಕು, ಹ್ಯಾಬಿಚುವಲ್ ಅಫೆಂಡರ್ ಆಗಿರ್ಬೇಕು, ಒಂದಲ್ಲ ಎರಡಲ್ಲ ಕೃತ್ಯದಲ್ಲಿ ಭಾಗಿಯಾಯ್ತಾ ಇರಬೇಕು, ಸಾರ್ವಜನಿಕ ಆಸ್ತಿ ಪಾಸ್ತಿ ನಷ್ಟ ಮಾಡ್ತಾ ಇರಬೇಕು, ಶಾಂತಿ ಭಂಗ ಮಾಡ್ತಾ ಇರಬೇಕು. ಅಂತವ್ರನ್ನ ಕೆಲವೊಂದು ಮಾನದಂಡ ಆಧಾರದ ಮೇಲೆ ರೌಡಿ ಶೀಟ್ ಮಾಡಿರೋದಂಥದ್ದು ಕಾನೂನಿನ ಉಲ್ಲೇಖಗಳಿವೆ. ಕಾನೂನು ಸುಪ್ರೀಂ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಒತ್ತಿ ಒತ್ತಿ ಹೇಳ್ತಾ ಇದೆ. ಇದೆಲ್ಲನ ಗಾಳಿಗೆ ತೂರಿ ಇವತ್ತು ಜಿಲ್ಲಾಡಳಿತದ ಒಂದು ಕೈಗೊಂಬೆಯಂತೆ ಡಿ ಎಸ್ ಪಿ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಇಲ್ಲಿನ ಸ್ಥಳೀಯ ಪಿ ಎಸ್ ಐ ಇರ್ಬೋದು, ಏಕಾಏಕಿ ನಿಮ್ಮ ಮೇಲೆ ಯಾಕೆ ರೌಡಿ ಶೀಟರ್ ತೆಗಿಬಾರ್ದು ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ನೋಟಿಸ್ ಕಾಪಿ ಇಲ್ಲಿದೆ. ಯೋಗೇಶ್ ಅಣ್ಣ, ನೋಟಿಸ್ ಕಾಪಿ ಕೊಡಿ. ಕೊಟ್ಟೆ, ಓಕೆ ಕೊಟ್ಟೆ. ಆ ಥರ ನೋಟಿಸ್ ಕಾಪಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಏನ್ ರೀಸನ್ ಕೊಟ್ಟಿದ್ದಾರೆ ಅಂದ್ರೆ, ನೀವು ಅನ್ಯ ಕೋಮಿಯವ್ರ ಜೊತೆ ಜಗಳ ಮಾಡ್ಕೊಳ್ತಾ ಇದ್ದೀರಿ, ನೀವು ಬೈದಾಡ್ತಾ ಇದ್ದೀರಿ, ನೀವು ಜಗಳ ಮಾಡ್ತಾ ಇದ್ದೀರಿ, ಇವೆಲ್ಲ ರೌಡಿ ಶೀಟ್ಗೆ ಅಟ್ರಾಕ್ಟ್ ಆಗುತ್ತಾ? ಇವ್ರ ಉದ್ದೇಶ ಏನಪ್ಪಾ ಇವ್ರ ಉದ್ದೇಶ ಏನಪ್ಪಾ ಅಂದ್ರೆ ಈ ಹನುಮ ಧ್ವಜ ಅನ್ನೋದು ಏನಿದೆ ಅದನ್ನ ಹತ್ತಿಕ್ಬೇಕು, ಇವರೆಲ್ಲರೂ ಕೂಡ ರೌಡಿ ಶೀಟ್ ಹಾಕ್ಬೇಕು. ಇವತ್ತು ನಾಲ್ಕು ಜನ ಹಾಕಿದ್ದಾರೆ. ನಮ್ಮ ಮಾಹಿತಿ ಪ್ರಕಾರ ಇಡೀ ಯಾರು ನಮ್ಮ ಈ ಹನುಮ ಧ್ವಜದ ಸಮಿತಿಯ ಎಲ್ಲರೂ ಇದ್ದಾರೆ, ಅವ್ರ ಮೇಲೆ ನಮ್ಮ ಹನುಮ ಧ್ವಜ ಇದು ಇದಿದೆ, ಇನ್ನೊಂದು ಎರಡು ಮೂರು ಕಮಿಟಿಗಳಿವೆ, ಹಿಂದೂ ಕಮಿಟಿಗಳು, ಎಲ್ಲರೂ ಮೇಲೂ ಕೂಡ ಹಾಕಿ ಇವತ್ತು ಈ ಇದನ್ನ ಏನಿದೆ ಈ ಧ್ವಜ ಕಂಬನೇ ಅಂತ್ಯ ಮಾಡಬೇಕು, ಆ ಹೋರಾಟನೇ ಅಂತ್ಯ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಆಮೇಲೆ ಅವ್ರ ಉದ್ದೇಶ ಏನು, ಮೊನ್ನೆ ನಡೆದಂತ ಚುನಾವಣೆಗಳಲ್ಲಿ ನನ್ನ ಪ್ರಕಾರ ಅವ್ರು ಇಲ್ಲಿದೇನು ಓಟು ಆಗಿಲ್ಲ, ಅದೇ ಮೈನ್ ಅವ್ರಿಗೆ ಟಾರ್ಗೆಟ್ ಆಗಿದೆ. ಕೆರಗೋಡ್ ಭಾಗದಲ್ಲಿ ಏನೋ ಎಕ್ಸ್ಪೆಕ್ಟೇಷನ್ ಮಾಡಿದ್ರು, ಕೆರಗೋಡ್ ಭಾಗದಲ್ಲಿ ಆಗಿಲ್ಲ. ಅವ್ರು ಇನ್ನು ಚುನಾವಣೆ ಎಲ್ಲ ಮುಗೀತಲ್ಲ, ಇವ್ರನ್ನ ತೀರ್ಸ್ಲೇಬೇಕು, ಈ ಹಿಂದೂ ಕಾರ್ಯಕರ್ತರನ್ನ ತೀರ್ಸ್ಲೇಬೇಕು ಅಂತೇಳಿ ಆ, ಸಪ್ತಾಹ ಮಾಡಿರೋ ಕಾಣ್ತಾ ಇದೆ. ಅದಕ್ಕೋಸ್ಕರ ರೌಡಿ ಶೀಟ್ ಹಾಕಿದ್ದಾರೆ.
ಸರ್ಕಾರ ಇದೆಯಾ ಇದರಿಂದ?
ಸರ್, ಹಂಡ್ರೆಡ್ ಪರ್ಸೆಂಟ್. ಒಬ್ರು ಪಾಪ ಪಿ ಎಸ್ ಐ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್, ಸರ್ಕಾರ ಹೇಳ್ದೇನೆ ಇಂಥ ಈ ರೌಡಿ ಶೀಟ್ ಹಾಕ್ಬೇಕು ಕಾಮನ್ ಪೀಪಲ್ ಮೇಲೆ ಹಾಕಕ್ಕಾಗಲ್ಲ. ತಮಗೆಲ್ಲ ಗೊತ್ತಿದೆ ಎಂತೆಂತ ರೌಡಿ ಶೀಟರ್ಗಳ ಮೇಲೆ ಆದಂತ ರೌಡಿ ಶೀಟ್ಗಳು ಹೈಕೋರ್ಟ್ ಅಲ್ಲಿ ಸ್ಟ್ಯಾಂಡ್ ಆಗ್ಲಿಲ್ಲ. ಯಾಕೆಂದ್ರೆ ಅದಕ್ಕೆ ಆದ ಮಾನದಂಡಗಳಿವೆ. ಈ ಪಾಪ ಆರ್ಡಿನರಿ ಹುಡುಗರುಗಳು ಮೊನ್ನೆ ಮೊನ್ನೆ ಅವ್ರ ಮೇಲೆ ಇದುವರೆಗೂ ಅವ್ರ ಅವ್ರ ಸ್ಟೇಷನ್ ಅಲ್ಲೇ ತೆಗಿಲಿ, ಇಲ್ಲ ಮಂಡ್ಯ ಪೊಲೀಸ್ ಸ್ಟೇಷನ್ ತೆಗಿಲಿ, ಒಂದೇ ಒಂದು ಅವ್ರ ಮೇಲೆ ಪ್ರಕರಣ ದಾಖಲಾಗಿಲ್ಲ. ಅಂತವ್ರ ಮೇಲೆ ರೌಡಿ ಶೀಟ್ ಹಾಕ್ತಾರೆ ಅಂದ್ರೆ ಈ ಹೋರಾಟನ ದಮನ ಮಾಡಬೇಕು, ಹತ್ತಿಕ್ಬೇಕು ಅನ್ನೋದು ಒಂದೇ ಉದ್ದೇಶದಿಂದ ಸರ್ಕಾರನೇ ಇವತ್ತೇನಿದೆ ನೇರವಣೆ ಸರ್ಕಾರ ಮತ್ತು ಜಿಲ್ಲಾಡಳಿತ ಅವರ ಒಂದು ಕುತಂತ್ರದಿಂದ ಈ ತರ ಪೊಲೀಸ್ನವರು ನಮ್ಮ ಮೇಲೆ ಆಗ್ತಾ ಇದ್ದಾರೆ. ಇನ್ನು ನಮ್ಮ ಮಾಹಿತಿ ಪ್ರಕಾರ ಒಂದು ಸಾವಿರ ಜನ ಮೇಲೆ ರೌಡಿ ಶೀಟ್ ಹಾಕ್ಬೇಕು ಅಂತ ಇರೋ ಎಲ್ಲ ಅರ್ಜಿ- ಅರ್ಜಿಗಳು ರೆಡಿ ಆಗಿದೆ ಅಂತೆ. ಅದಕ್ಕೆ ನಾವು ಯಾರು ಕೂಡ ಹಿಂದೂ ಕಾರ್ಯಕರ್ತರು ಇರ್ಬೋದು, ಬಿಜೆಪಿ ಜೆ ಡಿ ಎಸ್ ನಾವು ಯಾವ ಕಾರ್ಯಕರ್ತರು ಕೂಡ ಅದಕ್ಕೆ ಬಗ್ಗಲ್ಲ, ನಿರಂತರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಇಲ್ಲಿಂದ ನಾವುಗಳು ಪ್ರೊಫೆಷನ್ ಹೋಗಿ ನಮ್ದೊಂದು ಏನು ಸೆವೆನ್ ಡೇಸ್ ಅಲ್ಲಿ ರಿಪ್ಲೈ ಕೊಡಿ ಅಂತ ಹೇಳಿದ್ರೆ ರಿಪ್ಲೈ ಕೊಡ್ತಾ ಇದೀವಿ. ಅದ್ರ ಮೇಲೆ ಅವ್ರು ಏನೇ ಕ್ರಮ ಕೈಗೊಂಡ್ರು ನಾವು ಬಗ್ಗಲ್ಲ. ಯಾಕೆಂದ್ರೆ ಕಾನೂನು ನಮ್ಮ ಪರ ಅದೇ, ತಮ್ಗೆಲ್ಲ ಗೊತ್ತು. ಆ ನೋಟಿಸ್ ಕಾಪಿ ತಮಗೆ ಕೊಡ್ತೀವಿ, ಆ ಊರ್ಜಿತವೇ ಆಗಲ್ಲ. ಆ? ಹಾಗಾಗಿ ನಾವು ಇವತ್ತು ಎಲ್ಲರೂ ಕೂಡ ನಮ್ಮೆಲ್ಲರೂ ನಮ್ಮ ರಾಮಚರಣ ಬಂದವರೇ, ವಸಂತಣ್ಣ ಇದ್ದಾರೆ, ನಮ್ಮ ಭೀಮೇಶಣ್ಣ ಇದ್ದಾರೆ, ನಮ್ಮೆಲ್ಲ ಹಿಂದೂ ಸಂಘಟನೆ ಕಾರ್ಯಕರ್ತರಿದ್ದಾರೆ, ನಮ್ಮ ಎರಡು ಪಕ್ಷದ ನಾಯಕರುಗಳಿದ್ದಾರೆ. ನಾವು ಹೋಗಿ ಇವತ್ತು ಅವ್ರಿಗೊಂದು ರಿಪ್ಲೈ ಕೊಡ್ತಾ ಇದೀವಿ. ಸೆವೆನ್ ಡೇಸ್ ರಿಪ್ಲೈ ಕೊಡಿ ಅಂತ ಹೇಳಿ ರಿಪ್ಲೈ ಕೊಡ್ತಾ ಇದೀವಿ. ನೋಡೋಣ, ಮುಂದಿನ ಕಾನೂನಿನ ಕ್ರಮ ನಾವು ಏನ್ ಕೈಗೊಳ್ಬೇಕು, ನಾವು ಸನ್ನದ್ಧರಾಗಿದ್ದೀವಿ.
ಸರ್, ಈ ಮೊದಲು ನಿಮಗೆ ಈ ಮೊದಲು ನಿಮಗೆ ನೋಟಿಸ್ ಕೊಟ್ಟಿದ್ರಾ ಬನ್ನಿ ಅಂತ ಹೇಳಿ?
ಸರ್, ಈಗ ಅದನ್ನೇ ಫೋಕಸ್ ಈಗಲೇ ನೋಟಿಸ್ ಇಲ್ಲ, ಯಾವುದು ಕೊಟ್ಟಿಲ್ಲ ಇವ್ರಿಗೆ.
ಈ ಮೊದಲು?
ಹುಡುಗರೊಳಗೆ ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಇವ್ರೇನೋ ಒಂದು ಎಲೆಕ್ಷನ್ ಕಳೆದ ಈ ತರ ಕೊಟ್ಟಿದ್ದಾರೆ. ಮೊನ್ನೆ ನನ್ನ ಅನ್ಕೊಳ್ಳೋ ಪ್ರಕಾರ ಬನ್ನಿ ಶಾಂತಿ ಸಭೆ ಮಾಡಬೇಕು ಅಂತ ಕರೆದಿದ್ದಾರೆ. ಯಾಕೆ ಶಾಂತಿ ಸಭೆ ಅಂತ ಗೊತ್ತಿಲ್ಲ. ಎಲೆಕ್ಷನ್ ಆದ್ಮೇಲೆ ಯಾಕೆ ಶಾಂತಿ ಸಭೆ? ಯಾವುದೇ ತರದ ಏನೂ ಇರಲಿಲ್ಲ, ಶಾಂತವಾಗಿತ್ತು. ಪೊಲೀಸ್ನವರು ಶಾಂತಿ ಸಭೆ ಮಾಡ್ತೀನಿ ಅಂತ ಯಾಕೆ? ಈಗ ಎಲೆಕ್ಷನ್ ಇದ್ದಾಗ ಎಲೆಕ್ಷನ್ ಪೂರ್ವದಲ್ಲಿ ಶಾಂತಿ ಸಭೆ ಮಾಡೋದು ನೋಡಿದ್ದೀನಿ. ಯಾವ್ದಾದ್ರು ಒಂದು ಫಂಕ್ಷನ್ಗಳಿದ್ದಾಗ ಶಾಂತಿ ಸಭೆ ಏನು ಇಲ್ದೇ ಎಲೆಕ್ಷನ್ ಆಯ್ತು, ಎಲ್ಲ ಶಾಂತವಾಗಾಯ್ತು. ಇವಾಗ ಅವರು ಕರೆದಿ ಶಾಂತಿ ಸಭೆ ಮಾಡ್ತೀನಿ ಅಂತ ಹೇಳಿದ್ರು. ಯಾಕೆ ಅಂತ ಹುಡುಗರು ಗೊತ್ತ
ಆ ಕಡೆ ಹೊರ್ಟೋಗ್ಬಿಡ್ಬೇಕು, ಆ ಕಡೆ ಆ ಕಡೆ ಆ ಕಡೆ.
बोलो भारत.
ಮಾತಾ ಕಿ ಬಲ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಾವೆಲ್ಲ ಇಂದು, ನಾವೆಲ್ಲ ಇಂದು, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜೈ ಭಾರತ ಮಾತಾ, ಜೈ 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 ಭಾರತ್ ಮಾತಾ, ಜೈ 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 ಭಾರತ್ ಮಾತಾ.
ಆಯ್ತು ಆಯ್ತು ಆಯ್ತು. ಹೌದು, ಮುದ್ದೇಗೌಡ.
ಪೊಲೀಸ್ನವ್ರು ಮಾಡೋದು ಕೈಗೊಂಬೆ ರೀತಿಯಲ್ಲಿ, ಒಬ್ಬ ಶಾಸಕರ ಕೈಗೊಂಬೆ ರೀತಿಯಲ್ಲಿ ಇಲ್ಲಿನ ಅಧಿಕಾರಿಗಳು ಎಲ್ಲ ಸೇರಿ ಎಲ್ಲ ಕಡೆನೂ ಒಂದು ಅರೆಸ್ಟ್ ಮಾಡುವಂತ, ಎದುರಿಸುವಂತ ರೀತಿ ಮಾಡಿದ್ರು. ಆ ಸಮಯದಲ್ಲಿ ಅಲ್ಲಿನ ಜಡ್ಜ್ಗಳು ಹೇಳಿದ್ರು, ಈ ಯಾ ಎಲ್ಲ ಕೇಸ್ಗಳನ್ನು ನೀವು ತಂದು ಅರೆಸ್ಟ್ ಮಾಡ್ಕೊಂಡ್ ಬಂದ್ಬಿಟ್ರೆ ಹೇಗೆ ಅಂತ. ಯಾವಾಗ ಜಡ್ಜ್ಗಳು ಅವ್ರಿಗೆ ಮಕ್ಕೆ ಚೀಮಾರಿ ಹಾಕಿದ್ರು, ಅವತ್ತಿಂದ ಇಲ್ಲೇ ಬೇಲ್ ಕೊಡ್ತೀವಿ ನಾವು, ಸ್ಟೇಷನ್ ಕೊಡುವಂಥ ಬೇಲ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು. ಇದೇ ನಮ್ಮ ಏನು ಉಳ್ವಂದ ಇಬ್ಬರು ಹುಡುಗರು ಮತ್ತೆ ನಮ್ಮ ದ್ಯಾಪ್ಸನ ಹುಡುಗರನ್ನ ನೈಟು ರಾತ್ರಿ ಒಂಬತ್ತು ಗಂಟೆಗೆ ಜಡ್ಜ್ ಮುಂದೆ ಮುಂಭಾಗ ಅವ್ರನ್ನ ಸರೆಂಡರ್ ಮಾಡಿದಾಗ ಹೇಳಿದ್ರು, ಇಂಥ ಕೇಸ್ಗಳಿಗೆಲ್ಲ ನೀವು ಸ್ಟೇಷನಲ್ಲಿ ಬೇಲ್ ಕೊಡ್ಬೇಕಾಗ್ತದೆ, ಆಗ ಚುಮಾರಿ ಹಾಕೋದು ಪೊಲೀಸ್ನವ್ರಿಗೆ. ಅವಾಗಿಂದ ಇಲ್ಲೇ ಬೇಲ್ ಕೊಡ್ತೀವಿ ಅಂತೇಳಿ ಇಲ್ಲೇ ಬೇಲ್ ಕೊಟ್ಟರು. ಅಲ್ಲಿಂದ ಶಾಂತಿಯುತವಾಗಿ ನಡೀತಿದ್ದಂಥ ಇದನ್ನ ಎಲ್ಲ ಹುಡುಗಗಳಿಗೆ ಏನು ಯಾರು ಜೈ ಶ್ರೀರಾಮ್ ಅಂತ ಏನು ನಮ್ಮ ಗುಡಿಗೆನಹಳ್ಳಿಯಲ್ಲಿ ಇದೇ ನಿಮ್ಮ ಏನು ಪಿ ಎಸ್ ಐ ಸಬ್ ಇನ್ಸ್ಪೆಕ್ಟರ್ಗಳು ಜೈ ಶ್ರೀರಾಮ್ ಅಂತಂದಕ್ಕೆ ಕರ್ಕೊಂಬಂದು ಹುಡುಗರನ್ನ ಸ್ಟೇಷನ್ ಕೊಡಿಸ್ಕೊಂಡು ನಾನು ಸುಧಾ ಫೋನ್ ಮಾಡಿ ಹೇಳ್ದೆ, ಇದೆಲ್ಲ ತಪ್ಪಾಗ್ತಿದೆ, ಜೈ ಶ್ರೀರಾಮ್ ಅನ್ನೋ ಒಂದು ಭಕ್ತರಿಗೆ ಎಲ್ಲಿ ಬೇಕಾದ್ರೂ ಜೈ ಶ್ರೀರಾಮ್ ಇರ್ಬೋದು, ಇದೆಲ್ಲ ಸರಿಯಾಗಲ್ಲ ಅಂದಮೇಲೆ ನಮ್ಮ ನಿಮ್ಮ ಸ್ಟೇಷನ್ನಿಂದ ಹುಡುಗರನ್ನ ಒಂದು ಮುಚ್ಚಳಿಕೆ ಬರ್ಕೊಂಡು ಕಳಿಸ್ತಾರೆ. ಇದೇ ರೀತಿ ನೋಡಿ ನಾಲ್ಕು ನಮ್ಮ ಯೂಸ್ ಹುಡುಗರನ್ನ ಎದುರಿಸಲಿಕ್ಕೆ ಭಯ ಪಡಿಸ್ಲಿಕ್ಕೆ ಇವತ್ತು ಎಲೆಕ್ಷನ್ ಎಲ್ಲ ಆಗ್ತು ಆದ್ಮೇಲೆ ನೀವು ಕರ್ಸಿ ಅವ್ರನ್ನ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಏನಕ್ಕೆ ನೋಟಿಸ್ ಕೊಡ್ತಾರೆ? ಏನು ರೌಡಿ ಜಾಮ್ ಅಂದ್ರೆ ರೌಡಿ ಜಾಮ್ ಅವ್ರು ಮೂರ್ನಾಲ್ಕು ಸಲ ಕ್ರಿಮಿನಲ್ ಅಪರಾಧ ಮಾಡಿರ್ಬೇಕು, ಅವರು ಅದೇ ಒಂದು ಕೃತ್ಯದಲ್ಲಿ ಭಾಗಿಯಾಗಿರ್ಬೇಕು. ಒಂದು ಹನುಮಧ್ವಜದ ಹೋರಾಟ ಶಾಂತಿಯುತವಾಗಿ ಹೋರಾಟ ಕೊಟ್ಟಂಥವ್ರಿಗೆ ಇಲ್ಲಿ ಏನು ನಮ್ಮ ಆಡಳಿತ, ನಮ್ಮ ಏನು ಪೊಲೀಸ್ ಅಧಿಕಾರಿಗಳು ಕೈಗೊಂಬೆ ರೀತಿಯಲ್ಲಿ ಪಾಪ ಅವ್ರದ್ದು ತಪ್ಪಿಲ್ಲ ಅಂತ ಹೇಳ್ತೀನಿ. ಯಾಕೆ ಅವ್ರ ಪ್ರಜರಿಗೆ, ಅಲ್ಲಿ ಮೇಲಿನ ಅಧಿಕಾರಿಗಳ ಪ್ರಜರಿಗೆ, ಅಲ್ಲಿ ಶಾಸಕರ ಪ್ರಜರಿಗೆ ಇವತ್ತು ಎಲ್ಲ ಪೊಲೀಸ್ ಅಧಿಕಾರಿಗಳು ಒಗ್ಗಟ್ಟಾಗಿ ಒಂದು ನಾಲ್ಕು ನಾಲ್ಕು ಹುಡುಗರಿಗೆ ನೋಟಿಸ್ ಕೊಡೋದು, ಅವ್ರನ್ನ ಕರೆದು ಭಯ ಹುಟ್ಟಿಸೋದು, ನೀವು ಯಾವುದೇ ಕಾರಣಕ್ಕೂ ಸ್ಟ್ರೈಕ್ ಮಾಡ್ಬೋದು. ನೋಡಿ ಈಗ ನಿಮ್ಗೆಲ್ಲ ಗೊತ್ತಿದೆ, ನಾವೆಲ್ಲ ಎಷ್ಟೊಂದು ಖರ್ಚು ಮಾಡಿ ಹನುಮ ಧ್ವಜವನ್ನು ಆರಿಸಿದ್ವಿ. ಆಗ ಹೋಗ್ಲಿ, ಹನುಮ ಧ್ವಜ ಇಳಿಸಿದ್ರು, ಇಳಿಸಿ ಎಲ್ಲ ಆಯ್ತು. ಒಂದು ಏನು ನಾನು ರಾಷ್ಟ್ರಧ್ವಜವನ್ನು ಆರಿಸಿದ್ರೆ ನೀವೆಲ್ಲ ನೋಡಿ ಹೇಗೆ ಕಾಣ್ತಾ ಇದೆ. ಇವತ್ತು ಒಂದು ಗೌರವ ಕೊಡ್ತಾ ಇದ್ದಾರೆ. ಅವಾಗಲೇ ಪೊಲೀಸ್ ಸ್ಟೇಷನ್ ನಾವು ಬಿಟ್ಕೊಟ್ವಿ, ಏನು ರಾಷ್ಟ್ರಧ್ವಜ ಆರಿಸ್ಲಿಕ್ಕೆ ನಮ್ಮೆಲ್ಲರೂ ಸಮ್ಮತಿ ಇದೆ ಅಂತ ಹೇಳಿ ಬಿಟ್ಕೊಟ್ವಿ. ನೀವೆಲ್ಲ ಮಾಧ್ಯಮ ಮಿತ್ರರು ನೋಡಿದ್ದೀರಿ. ನೋಡಿ, ಏನಾರ ನಮ್ಮ ಒಂದು ರಾಷ್ಟ್ರಧ್ವಜಕ್ಕೆ ಒಂದು ಒಂದು ಏನಾರ ಒಂದು ಸೌಜನ್ಯಕ್ಕಾದ್ರೂ ಸೌಜನ್ಯಕ್ಕಾದ್ರೂ ಒಂದು ರಾಷ್ಟ್ರಧ್ವಜದ ಬಗ್ಗೆ ಗೌರವ ಇದೆಯಾ? ಪೊಲೀಸ್ ಅಧಿಕಾರಿಗಳು ಇವತ್ತು ಏನು ಏನು ತಾಲೂ ಏನು ಜಿಲ್ಲಾಧಿಕಾರಿಗಳು, ಎ ಡಿ ಸಿಗಳು ಎಲ್ಲ ಒಂದೇ ಸಮಯ ಹನುಮ ಧ್ವಜ ಇಳಿಸ್ಬೇಕು ಇಳಿಸ್ಬೇಕು ಅಂತ ಹೇಳಿದ್ರು. ಇವತ್ತು ಈ ರಾಷ್ಟ್ರಧ್ವಜ ಹಾರಿಸಿದ್ರು, ಅದಕ್ಕೆ ಗೌರವ ಕೊಟ್ಟಿದ್ದಾರೆ ಜಿಲ್ಲಾಡಳಿತ.
ಯಾರಾದ್ರ ಬಗ್ಗೆ ಒಂದು ಗಮನ ಕೊಟ್ಟಿದಾರ ನೋಡಿ, ಹಂಗೆ ಅವಮಾನ ಆದಂಗಲ್ವ ನಮ್ಮ ರಾಷ್ಟ್ರಧ್ವಜಕ್ಕೆ? ಜನ ಏನ್ ಏನ್ ಮಾಧ್ಯಮ ಮಿತ್ರರು ನೀವೆಲ್ಲ ಗೊತ್ತಿದೆ, ಇವ್ರು ಏನ್ ತಿಳ್ಕೊಂಡಿದ್ರೆ ದಬ್ಬಾಳಿಕೆಯಲ್ಲಿ, ಒಂದು ದೌರ್ಜನ್ಯದಲ್ಲಿ, ಒಂದು ಏನು ಅಧಿಕಾರದ ದರ್ಪದಲ್ಲಿ ಇವತ್ತು ಜನ ಎದುರಿಸಬೇಕು ಅಂತ ಹೇಳ್ತಾರೆ. ಇವತ್ತಿನ ಜನ ಎಲ್ಲ ಬುದ್ಧಿವಂತರಿದ್ದಾರೆ, ವಿದ್ಯಾವಂತರಿದ್ದಾರೆ, ಇವತ್ತು ಹೋರಾಟ ಕೊಡ್ತಾರೆ. ಯಾವುದೇ ಒಂದು ಇವರ ಒಂದು ಇದಕ್ಕೆ ಗೊಡ್ಡು ಬೆದರಿಕೆ ಎದುರಲ್ಲ. ಕೇಸ್ ಒಂದಲ್ಲ ಎರಡು ಮಾಡಲಿ ಅಧಿಕಾರಿಗಳು. ಇವತ್ತು ನಿಮ್ಗೆ ಗೊತ್ತಿದೆ, ಇದೇ ನಿಮ್ಮ ಡಿ ಎಸ್ ಪಿ ಶಿವಾನಂದ್ ಯಾರು ಶಿವ ಶಿವಮೂರ್ತಿ ಯಾರು ಇದ್ರಲ್ಲ, ಏನು ಹನುಮ ಧ್ವಜನ ಅವತ್ತು ಇಳಿಸ್ಬಿಟ್ಟು ಹೋದ್ರು, ಅವ್ರು ಬೆಳಿಗ್ಗೆ ಹೊತ್ತಿಗೆ ಅವ್ರಿಗೆ ಏನು ಕತೆ ಆಯ್ತು ಗೊತ್ತಿದೆ ಅಲ್ವಾ? ಬೆಳಿಗ್ಗೆ ಹೊತ್ತಿಗೆ ಅವ್ರ ಕತೆ ಆಯ್ತು. ನಾನು ಕೇಳಿದೆ ಅವ್ರನ್ನ, ನೋಡಿ ಸ್ವಾಮಿ ಇದೆಲ್ಲ ಒಳ್ಳೇದಲ್ಲ, ಏನು ನೀವು ಕಾನೂನು ಪ್ರಕಾರ ಕೆಲಸ ಮಾಡಿ, ಒಬ್ಬರ ಒತ್ತಡದಿಂದ ಕೆಲಸ ಮಾಡಿ, ನೀವು ಒಬ್ಬರು ದಕ್ಷ ಅಧಿಕಾರಿಗಳಿದ್ದೀರಿ, ನೀವೆಲ್ಲ ಏನಕ್ಕೆ ಈ ತರ ನೀವು ಒಬ್ಬರ ಒತ್ತಡಕ್ಕೆ ಕೆಲಸ ಮಾಡ್ತೀರಿ? ಎಷ್ಟು ದಿನ ಕೆಲಸ ಮಾಡ್ತೀರಿ ಗೊತ್ತಿಲ್ಲ, ಅಷ್ಟು ದಿನ ನೀಟಾಗಿ ಕಾನೂನಾಗಿ ಕಾನೂನು ರೀತಿಯಲ್ಲಿ ಕೆಲಸ ಮಾಡಿ ಅಂತ ಹೇಳ್ದೆ. ಹಾಗೆ ಅದೇ ರೀತಿ ಇವತ್ತು ನಿಜವಾಗ್ಲೂ ಹೇಳ್ತೀನಿ, ಪೊಲೀಸ್ ನಮ್ಮ ಏನು ಎಲ್ಲ ಏನ್ ಪಿ ಎಸ್ ಐ ಆಗ್ಬೋದು, ಸಿ ಪಿ ಐ ಆಗ್ಬೋದು, ಡಿ ಎಸ್ ಪಿ ಆಗ್ಬೋದು, ದಯಮಾಡಿ ನೀವು ಜನರನ್ನ ನೀವೇ ಕೊಲೆಗಾರನಾಗಿ ಮಾಡಬೇಡಿ. ಒಬ್ಬ ಇವ ಏನು ನಮ್ಮ ಯುವಕರನ್ನ ಎಲ್ಲ ಕೇಸ್ನ ಬುಕ್ ಮಾಡಿಸಿ ಅವ್ರಿಗೆ ಧೈರ್ಯ ಬರುವಂತ ಕೆಲಸ ಮಾಡಬೇಡಿ. ಏನ್ ಶಾಂತಿಯುತವಾಗಿ ನಮ್ಮ ಊರು ಹೋರಾಟ ಕೊಟ್ಟಿರೋದು, ನೀವು ದಯಮಾಡಿ ಇವತ್ತಿಂದನೇ ನೀವು ಯಾವುದೇ ಹುಡುಗರನ್ನ ಎದುರಿಸೋದಾಗ್ಲಿ, ಕರ್ಕೊಂಬಂದು ಸ್ಟೇಷನ್ ಕುಣಿಸ್ಕೊಳ್ಳೋದಾಗ್ಲಿ, ಅವ್ರಿಗೆ ನೋಟಿಸ್ ಕೊಡೋದಾಗ್ಲಿ ಇದು ಮಾಡಿದ್ರೆ ನಾವು ಮುಂದಿನ ದಿವಸ ಇದು ನಿಮ್ಮ ವಿರುದ್ಧವಾಗಿ ಅತಿ ಹೆಚ್ಚು ನಮ್ಮ ಎಲ್ಲ ನಮ್ಮ ಹನುಮ ಭಕ್ತರು, ನಮ್ಮ ಏನು ಎಲ್ಲ ಪಕ್ಷದ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ಹಿಂದೂಪರ ಸಂಘಟನೆಗಳು ಎಲ್ಲ ಸೇರಿ ಒಗ್ಗಟ್ಟಾಗಿ ನಾವು ತಿರ್ಗಾ ನಿಮ್ಮ ಮತ್ತೆ ನಿಮ್ಮ ಮುಂದೆ ನಾವು ಒಂದು ಧರಣಿಯನ್ನ ಮಾಡ್ತೀವಿ. ನಾವು ಯಾವುದಕ್ಕೂ ಎದುರೋದಿಲ್ಲ. ಇವತ್ತು ಕೇಸಲ್ಲ ಹದಿನೈದು ಕೇಸಾಗಿ ನಿರಂತರ ಹೋರಾಟ ಕೊಡ್ತೀವಿ. ಇದು ಸತತ ಸಿದ್ಧ ಅಂತ ಹೇಳಲಿಕ್ಕೆ ಬಯಸ್ತೀನಿ. ದಯಮಾಡಿ ನಮ್ಮ ಜಿಲ್ಲಾ ಏನು ಉಸ್ತುವಾರಿ ಸಚಿವರಿದ್ದಾರೆ, ಇದಕ್ಕೆ ನೀವು ನಿಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಹೇಳಿ, ನಮ್ಮ ಏನು ಸಣ್ಣ ಪುಟ್ಟ ಹುಡುಗರು, ನೀವು ಚಿಕ್ಕ ಚಿಕ್ಕ ಹುಡುಗರು ಆಮೇಲೆ ಕೇಸ್ ಬುಕ್ ಕೊಡುವಂತ ಕೆಲಸ ಮಾಡ್ತಾ ಇದ್ರಿ, ನಾವು ಇವತ್ತು ಹೋರಾಟ ಮಾಡ್ತೀವಿ ನಿಮ್ಮ ವಿರುದ್ಧ, ಮುಂದೊಂದು ದಿವಸ ನೀವು ಅನುಭವಿಸ್ಬೇಕಾಯ್ತದೆ ಅಂತ ನಾನು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.